ಈಗ ಕೇಳೋಣ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದು ಸತ್ಯ ಭಕ್ತಿ ಮಾಡಿ ಅದ್ಭುತ ಲಾಭ ಪಡೆದ ಅನುಯಾಯಿಗಳ ವಿಚಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸಂತೋಷ್ ದಾಸ್ ಅಂತ.
ತಾವೆಲ್ಲಿಂದ ಬಂದಿದ್ದೀರಾ ಸರ್?
ನಾಗೂರ್ ಗ್ರಾಮದ ಬಸವನ ಬಾಗೇವಾಡಿ ತಾಲೂಕಿನವರು.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ಪಡ್ಕೊಂಡ್ರಿ?
ಸರ್, ಹದಿನೇಳು ಒಂದು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನಾನು Sant rampal ji ಮಹಾರಾಜ್ ಅವರಿಂದ ನಾಮದೀಕ್ಷೆ ಪಡ್ಕೊಂಡಿದ್ದೆ.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ಸರ್, Sant rampal ji ಮಹಾರಾಜರ ಜ್ಞಾನವನ್ನು ನಾನು ಮೊಬೈಲ್ ಚಾನಲ್ನಲ್ಲಿ ನೋಡ್ತಿದ್ದೆ. ಅದರಲ್ಲಿ ವಿಡಿಯೋಗಳನ್ನು ನೋಡ್ತಾ ಹೋದಾಗ ಜಾಕೀರ್ ನಾಯಕ್ ಅವರು ಮತ್ತು Sant rampal ji ಮಹಾರಾಜ್ ಅವರ ಚಿತ್ರ ಇತ್ತು. ಅದರಲ್ಲಿ ಡಿಬೇಟ್ನಲ್ಲಿ ಹೇಳಿದರು, Sant rampal ji ಮಹಾರಾಜ್ ಅವರು ಜಾಕೀರ್ ನಾಯಕ್ ಅವರ ಡಿಬೇಟನ್ನು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರನ್ನ ಸೋಲಿಸ್ತೀವಿ ಅಂತೇಳಿ ಅದ್ರ ಮೇಲೆ ಹೆಡ್ಲೈನ್ ಇತ್ತು. ಅದನ್ನು ಓದಿ ನಾನು ಅದನ್ನು ನೋಡಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ನನಗೆ ಒಬ್ಬ ಸಂತರು, ಒಳ್ಳೆಯ ಸಂತರು ಸಿಕ್ಕರು. ಇಂಥ ಒಂದು ಕ್ವಶನನ್ನು ಆನ್ಸರ್ ಮಾಡಿ ಅವ್ರನ್ನ ಸೋಲಿಸ್ತೀನಿ ಅನ್ನುವಂಥ ಸಂತರಿದ್ದರಿಂದ ನನಗೆ ತುಂಬ ಹೆಮ್ಮೆ ಆಯಿತು. ಆದ್ದರಿಂದ ಇವ್ರದ ಎಲ್ಲ ವಿಡಿಯೋಗಳನ್ನು ನೋಡ್ಕೊತ ಹೋದೆ. ಅದರಲ್ಲಿ ಭಕ್ತಿ ಮಾರ್ಗದ ಎಲ್ಲ ವಿಷಯಗಳನ್ನು Sant rampal ji ಮಹಾರಾಜವರು ಬಿಡಿಸಿ ಬಿಡಿಸಿ ಹೇಳ್ತಾ ಹೋದರು. ನಾನು ಅದನ್ನು ಫಾಲೋ ಮಾಡ್ಕೋತ ಹೋದೆ. ಎಲ್ಲ ಜ್ಞಾನದನ್ನು ಶಾಸ್ತ್ರದ ಅನುಕೂಲವಾಗಿ ಅದರಲ್ಲಿ ಬಿಚ್ಚಿಟ್ಟು ಶಾಸ್ತ್ರ, ವೇದ, ಪುರಾಣಗಳ ಬಗ್ಗೆ ಎಲ್ಲದರಲ್ಲೂ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ರು. ಇದನ್ನು ನೋಡ್ತಾ ಹೋದ್ಮೇಲೆ ಇವರ ಒಂದು ಚಾನಲ್ನಲ್ಲಿ ಇವ್ರು ನೋಡ್ತಾ ನೋಡ್ತಾನೆ ಇವ್ರ ಮೇಲೆ ಆಸಕ್ತಿ ಹೆಚ್ಚಾಯಿತು. ಹೀಗಾಗಿ ನಾನು ಇವರ ನಾಮದೀಕ್ಷೆ ಪಡ್ಕೊಂಡೆ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಗಳನ್ನ ನೀವು ಮಾಡ್ತಾ ಇದ್ರಿ?
ಶಿವನ ಪೂಜೆ ಮತ್ತು ನಮ್ಮ ಮನೆ ಹಿರಿಯರೆಲ್ಲ ಶಿವನ ಭಕ್ತಿ ಮಾಡ್ತಿದ್ರು. ಹೀಗಾಗಿ ನಾವು ಶಿವನ ಭಕ್ತಿ ಮಾಡ್ತಾ ಇದ್ವಿ ಜಾಸ್ತಿ. ಮತ್ತು ಇಲ್ಲಿಂದ ನಮ್ಮ ಊರಿನಿಂದನೂ ನಾವು ಶ್ರೀಶೈಲದವರೆಗೆ ಕಾಲ್ನಡಿಗೆಯಲ್ಲಿ ಹೋಗಿ ಬಂದೀವಿ. ಹೀಗಾಗಿ ನಾವು ಶಿವನ ಭಕ್ತಿಯನ್ನೇ ಜಾಸ್ತಿ ಮಾಡ್ತಿದ್ದೀವಿ. ನಮ್ಮ ಮನೆಯಲ್ಲಿಯೂ ನಮಗೆ ಎಲ್ಲರೂ ಹೇಳ್ತಿದ್ರು, ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಅಂತ. ಹೀಗಾಗಿ ನಾವು ಅದೇ ದೇವರ ಭಕ್ತಿನೂ ಮಾಡ್ತಿದ್ದೀವಿ. ಮತ್ತು ಊರಲ್ಲಿರುವ ಎಲ್ಲ ದೇವಿ ದೇವತೆಗಳಿಗೂ ಕಾಯಿ ಕರ್ಪೂರ ಎಲ್ಲಾನು ಮಾಡ್ತಿದ್ದೀವಿ. ಎಲ್ಲಿ ಕಂಡಲ್ಲಿ ದೇವರುಗಳನ್ನು ಕಳಿಸ್ತಿದ್ರು, ಅಲ್ಲಿ ಹೋಗಿ ಕಾಯಿ ಹೊಡ್ಕೊಂಡ್ ಬರ್ತಿದ್ದೀವಿ. ಇದೇ ನಮ್ಮ ಭಕ್ತಿಯ ಮೂಲ ಸಾಧನೆ ಆಗಿತ್ತು. ಇದರಿಂದ ನಮಗೆ ಲಾಭ ನಷ್ಟದ ಬಗ್ಗೆ ಮಾ ಯಾವುದೇ ರೀತಿಯ ಮಾಹಿತಿ ಇದ್ದಿದ್ದಿಲ್ಲ. ಆದರೂ ಹಿರಿಯರು ಹೇಳ್ತಾರೆ ಅಂತ ನಾವು ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಇವೆಲ್ಲ ನಾವು ಪೂಜೆಗಳನ್ನು ಮಾಡ್ತಿದ್ದೀವಿ ಸರ್.
ಇಷ್ಟೆಲ್ಲ ಪೂಜಾ ಸಾಧನೆಯನ್ನ ಮಾಡಿದ್ರು ಸಹ ನಿಮ್ಗೆ ಯಾವುದೇ ರೀತಿಯ ಲಾಭ ಆಗಿಲ್ಲ ಅಂತ ಯಾಕೆ ಅನ್ಸುತ್ತೆ ಸರ್?
ಸರ್, ಇದು ಶಾಸ್ತ್ರ ವಿರುದ್ಧ ಭಕ್ತಿ ಆದ್ದರಿಂದ ಇದು ನಮಗೆ ಯಾವುದೇ ಲಾಭಗಳನ್ನು ಕೊಡೋದಿಲ್ಲ. ಯಾಕಂದರೆ ನಾವು Sant rampal ji ಮಹಾರಾಜವರ ಸತ್ಸಂಗವನ್ನು ಕೇಳಿದಾಗ ಅದರಲ್ಲಿ ಗುರುಗಳು ನಮಗೆ ಎಲ್ಲ ರೀತಿಯ ಶಾಸ್ತ್ರವನ್ನು ಬಿಚ್ಚಿ ಹೇಳ್ತಿದ್ರು. ಈ ರೀತಿಯಾಗಿ ಶಾಸ್ತ್ರ ವಿರುದ್ಧ ಭಕ್ತಿ ಮಾಡೋದ್ರಿಂದ ಯಾವುದೇ ಲಾಭವಿಲ್ಲ ಅಂತೇಳಿ ಭಗವದ್ಗೀತೆಯಲ್ಲಿ ಅವರು ಪ್ರಮಾಣ ಸಹಿತ ಹೇಳಿದರು. ಹೀಗಾಗಿ ನಾವು ಮಾಡ್ತಿರೋ ಭಕ್ತಿ ವ್ಯರ್ಥ ಅಂತ ಅನಿಸ್ತು. ಇದರಿಂದ ನಾವು ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಶರಣದಲ್ಲಿ ಬಂದೇವಿ, ಅವರಿಂದ ನಾಮ ದೀಕ್ಷೆ ತೆಗೆದುಕೊಂಡೇವಿ.
ನೋಡಿ, ಕರ್ನಾಟಕದಲ್ಲೂ ಕೂಡ ಬಹಳಷ್ಟು ಜನ ಸ್ವಾಮಿಗಳು ಹಾಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಪಂಡಿತರು ಅನ್ಸ್ಕೊಂಡಿರೋ ಅನ್ಸ್ಕೊಂಡಿರೋರಿದ್ದಾರೆ. ಸೊ ಅವ್ರನ್ನೆಲ್ಲ ಬಿಟ್ಟು ದೂರದ ಹರಿಯಾಣದಲ್ಲಿರುವ ಸಂತ ರಾಂಪಾಲ್ಜಿ ಮಹಾರಾಜರಿಂದನೇ ನಾಮ ದೀಕ್ಷೆ ತಗೊಂಡೋಕೆ ಕಾರಣ ಏನು?
ಸರ್, ಅವರು ಎಲ್ಲ ದೊಡ್ಡ ದೊಡ್ಡ ಪದವಿಯಲ್ಲಿರುವಂಥ ಗುರುಗಳು, ಅವರೆಲ್ಲರೂ ಭಕ್ತಿ ವಿಧಿಗಳನ್ನು ಕೇವಲ ಶಿವನ ಪುರ್ ಶಿವ ಶಿವನ ತನಕ ಹೇಳ್ತಾರೆ. ಶಿವನ ಮೇಲೆ ಅವರಿಗೆ ಯಾವುದೇ ದೇವಿ ದೇವತೆಗಳ ಒಂದು ಮಾಹಿತಿ ಇಲ್ಲ. ನಮ್ಮ ಗುರುಗಳಾದ ಸಂತ ರಾಂಪಾಲ್ಜಿ ಮಹಾರಾಜ್ ಅವರು ಪೂರ್ಣ ಪರಮೇಶ್ವರನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಪ್ರಮಾಣ ಸಹಿತವಾಗಿ ಕಬೀರ್ ಸಾಗರದಲ್ಲಿ ಪ್ರಮಾಣಗಳನ್ನು ತೋರಿಸಿ ಅದೆಲ್ಲವನ್ನು ಬಿಚ್ಚಿ ಹೇಳಿದ್ದಾರೆ. ನಮಗೂ ಕೆಲವೊಂದು ಟೈಮ್ದಲ್ಲಿ ಅನಿಸ್ತಿತ್ತು, ಮುಸ್ಲಿಂ ಧರ್ಮದಲ್ಲಿ ಒಬ್ಬನೇ ಭಗವಂತ ಅಂತೇಳಿ ಪೂಜೆ ಮಾಡ್ತಿದ್ರು. ಆದರೆ ಹಿಂದೂ ಧರ್ಮದಲ್ಲಿ ಮೂರು ದೇವತೆಗಳನ್ನು ತೋರಿಸ್ತಿದ್ರು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಇವರೆಲ್ಲರನ್ನೂ ನೋಡಿದ ಮೇಲೆ ನಮಗೆ ಒಂಥರ ಮನಸ್ಸಿನಲ್ಲಿ ಏನೋ ಒಂದು ಕಳವಳ ಆಗ್ತಿತ್ತು. ಇವರಿಗೆ ಒಂದೇ ಒಂದೇ ದೇವರು ಹೇಗೆ, ನಮ್ಮ ಧರ್ಮದಲ್ಲಿ ಮೂರು ದೇವರುಗಳು ಹೇಗೆ, ಹೀಗೆಲ್ಲ ಅನೇಕ ಕ್ವಶನ್ಗಳು ಬರ್ತಿದ್ವು ಮನಸ್ಸಿನಲ್ಲಿ. ಹೀಗಾಗಿ ನಾವು ಅದನ್ನು ಪ್ರಮಾಣವಾಗಿ ತಿಳಿದೇ ಇರೋದ್ರಿಂದ ನಾನು ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಭಕ್ತಿಯನ್ನು ನೋಡಿದ ನಂತರ ಅವಾಗ ನಮಗೆ ಅರ್ಥವಾಯಿತು, ಪೂರ್ಣ ಪರಮಾತ್ಮ ಒಬ್ಬರೇ ಇದ್ದಾರೆ, ಅವರು ಭಕ್ತಿ ಮಾಡೋದ್ರಿಂದ ಒಳ್ಳೆಯ ಲಾಭ ಸಿಗುತ್ತೆ, ನಾವೆಲ್ಲ ಮಾಡ್ತಿರೋ ಪೂಜೆಗಳು ವ್ಯರ್ಥ ಮತ್ತು ಎಲ್ಲ ಶಾಸ್ತ್ರ ವಿರುದ್ಧವಾಗಿದೆ. ಇಲ್ಲಿವರೆಗೂ ನಮಗೆ ಭಗವದ್ಗೀತೆಯ ಅರ್ಥವನ್ನೇ ಸರಿಯಾಗಿ ತಿಳಿಸಿ ಹೇಳುವಂಥ ಒಬ್ಬರೇ ಒಬ್ಬರು ಧರ್ಮಗುರುಗಳು ಇಲ್ಲ. ಈ ರೀತಿಯಾಗಿ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗೂ ಭಗವದ್ಗೀತೆಯ ಸಂಪೂರ್ಣ ಅರ್ಥವನ್ನು ಯಾರೂ ತಿಳಿಸಿ ಹೇಳುವಂಥ ಗುರುಗಳೇ ಇಲ್ಲ. ಇವರೆಲ್ಲರೂ ಕೇವಲ ಮನರಂಜನೆಗೋಸ್ಕರ ಪುರಾಣ ಪುಣ್ಯಕಥೆಗಳನ್ನು ಶ್ರಾವಣ ತಿಂಗಳುಗಳಲ್ಲಿ ಹೇಳ್ತಾರೆ. ಒಂದೊಂದು ತಿಂಗಳು ಕರೆಸಿ ಎಲ್ಲರೂ ಪುರಾಣಗಳನ್ನು ಹೇಳಿಸ್ತಾರೆ. ಅದರಲ್ಲಿ ಅವರು ಕೇವಲ ಮನರಂಜನೆಗೋಸ್ಕರ ಭಕ್ತಿಯನ್ನು ಹೇಳ್ತಾರೆ. ಯಾರು ಶಾಸ್ತ್ರ ಪ್ರಕಾರ ಶಾಸ್ತ್ರದಲ್ಲಿ ಏನಿದೆ ಏನು ಅಂತ ಒಂದೇ ಒಂದು ವಿಷಯವನ್ನು ತಿಳಿಸಿ ಹೇಳೋದಿಲ್ಲ. ಮನರಂಜನೆಯ ಭಕ್ತಿಗಳನ್ನು ಹೇಳ್ತಾರೆ. ಅವರನ್ನೇ ನಾವು ಮಹಾನ್ ಪುರುಷರಂತ ತಿಳ್ಕೊಂಡು ಅವ್ರು ಹೇಳಿದ ಮಾರ್ಗದಲ್ಲಿ ನಾವು ಪೂಜೆ ಪುನಸ್ಕಾರಗಳು ಮಾಡಿ ನಮ್ಮ ಜೀವನವನ್ನು ವ್ಯರ್ಥ ಮಾಡ್ತಿದ್ದೇವೆ. ಭಗವದ್ಗೀತೆಯಲ್ಲಿ ಹೇಳಿದ ಪ್ರಕಾರ ಪರಮಾತ್ಮನ ಒಬ್ಬನೇ ಇದ್ದಾನೆ, ಅವನ ಭಕ್ತಿ ಮಾಡ್ಬೇಕನ್ನುವಂಥ ಮಾತು ಕೇವಲ ಸದ್ಗುರು ರಾಂಪಾಲ್ಜಿ ಮಹಾರಾಜ್ ಅವರು ನಮಗೆ ತಿಳಿಸಿ ಹೇಳೋದ್ರಿಂದ ನಾವು ಎಲ್ಲ ಪೂಜೆ ವಿಧ ವಿಧಿಗಳನ್ನು ಬಿಟ್ಟು ಒಬ್ಬ ಪೂರ್ಣ ಪರಮಾತ್ಮನ ಭಕ್ತಿ ಮಾರ್ಗದಲ್ಲಿ ಬಂದು ಸೇರಿದ್ದೇವೆ.
ಹಾಗಾದ್ರೆ ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸಿ ಧರ್ಮ ಪರಿವರ್ತನೆ ಏನಾದ್ರೂ ಮಾಡ್ತಾ ಇದ್ದಾರಾ ಸಂತ ರಾಂಪಾಲ್ಜಿ ಮಹಾರಾಜರು?
ನೋಡಿ, ಧರ್ಮ ಪರಿವರ್ತನೆ ಅನ್ನುವಂಥ ವಿಷಯವನ್ನೇ ಬರುವುದಿಲ್ಲ. ಇದು ಸನಾತನ ಧರ್ಮದ ಮೂಲ ಇದೆ. ನಮ್ಮ ಪೂರ್ವಿಕರ ಮತ್ತು ಗುರು ಹಿರಿಯರಿಗೆ ಇದ್ರ ಬಗ್ಗೆ ಯಾವುದೇ ಸರಿಯಾದ ಮಾಹಿತಿ ಇಲ್ಲದ ಪ್ರಕಾರ, ಭಗವದ್ಗೀತೆಯ ಸರಿಯಾದ ಅರ್ಥವನ್ನು ತಿಳಿಸಿ ಹೇಳದ ಇರುವುದ ಪ್ರಕಾರ ಅವರು ಎಲ್ಲರೂ ತಮ್ಮ ತಮ್ಮ ಮನ ಇಚ್ಛೆ ಬಂದಂತೆ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಭಗವದ್ಗೀತೆ ಎಲ್ಲ ಸಾಧನೆಗಳನ್ನು ವಿರೋಧಿಸುತ್ತದೆ, ಆದರೆ ಇವರು ಎಲ್ಲ ಸಾಧನೆಗಳು ಸರಿ ಅಂತ ಹೇಳ್ತಾರೆ. ಭಗವದ್ಗೀತೆಯ ಅರ್ಥ ಇವರಿಗೆ ಆಗದೇ ಇರುವುದರಿಂದ ನಮ್ಮನ್ನ ಒಂದು ಈ ಎಲ್ಲ ದುಸ್ ಕರ್ಮಗಳಲ್ಲಿ ಇವರು ಭಾಗಿ ಮಾಡ್ತಾ ಇದ್ದಾರೆ. ತಾವು ನರಕಕ್ಕೆ ಹೋಗದಲ್ಲೇ ನಮ್ಮನ್ನು ನರಕಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಹೀಗಾಗಿ ಸದ್ಗುರು ರಾಂಪಾಲ್ಜಿ ಮಹಾರಾಜವರು ಸದ್ಭಕ್ತಿ ಮತ್ತು ಸತ್ಯ ಮಾರ್ಗವನ್ನು ತೋರಿಸಿದ್ದಾರೆ. ಆದ್ರಿಂದ ನಾನು ಇವರ ಭಕ್ತಿ ಮಾರ್ಗವನ್ನು ಮೆಚ್ಚಿ ಇವರಲ್ಲಿ ಬಂದು ದೀಕ್ಷೆ ತೆಗೆದುಕೊಂಡಿದ್ದೇನೆ ಹೊರತಾಗಿ ನನಗೆ ಯಾರೂ ಧರ್ಮ ಪರಿವರ್ತನೆ ಮಾಡುವಲ್ಲಿ ಯಾರದೇ ಕೈವಾಡವೂ ಇಲ್ಲ. ಯಾಕಂದ್ರೆ ನಮ್ಗೆ ಯಾರೂ ಒತ್ತಾಯ ಮಾಡಿಲ್ಲ. ನಾನು ಇವರ ಭಕ್ತಿ ಮಾರ್ಗವನ್ನು ತಿಳಿದು ಸ್ವತಃ ಬಂದು ನಾಮ ದೀಕ್ಷೆ ಪಡೆದುಕೊಂಡಿದ್ದೇನೆ.
ಸೊ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡುವ ಭಕ್ತಿ ಸಾಧನೆ ಮಾಡೋದ್ರಿಂದ ನಿಮ್ಗೆ ಯಾವೆಲ್ಲ ರೀತಿಯ ಲಾಭಗಳಾಗಿದೆ ಸರ್?
ಸರ್, ಲಾಭಗಳಂದರೆ ನಮ್ಮಲ್ಲಿ ನಮ್ಮ ಶರೀರದಲ್ಲಿ ನನಗೆ ಸಾಕಷ್ಟು ತೊಂದರೆಗಳಿದ್ದು, ಅದರಲ್ಲಿ ಮೂಲವಾಗಿ ನನ್ನ ಅಂಡಕೋಶದಲ್ಲಿ ತುಂಬಾ ಒಂದು ನೋವಿತ್ತು. ಆದ್ದರಿಂದ ನಾನು ತುಂಬಾ ಕಷ್ಟಪಡ್ತಿದ್ದೆ ಮತ್ತು ನಾನು ಕೆಲ ದವಾಖಾನೆಗಳ ಹೋಗಿ ಚೆಕ್ ಮಾಡಿಸ್ಕೊಂಡಿದ್ದೀನಿ. ಅದೆಲ್ಲ ಆದ ನಂತರ ನಾನು ನನ್ನ ಗುರುದೇವರಲ್ಲಿ ಮನವಿ ಮಾಡಿದೆ. ಪರಮಾತ್ಮನಲ್ಲಿ ಮನವಿ ಮಾಡಿ ಕೇಳಿಕೊಂಡಿದ್ರಿಂದ ನನ್ನಲ್ಲಿರುವಂಥ ರೋಗ ನಷ್ಟವಾಯಿತು. ಅದರಿಂದ ನನಗೆ ತುಂಬ ಖುಷಿಯಾಗಿದೆ. ಮತ್ತು ನನ್ನ ಪರಮಾತ್ಮನಲ್ಲಿ ವಿನಂತಿ ಮಾಡಿಕೊಂಡು ನಾನು ಬೇಡಿಕೊಂಡಿದ್ದರಿಂದ ಅವರು ಹೇಳಿದ ಭಕ್ತಿ ಮಾರ್ಗದಲ್ಲಿ ನಡೆದಿರುವುದರಿಂದ ನನ್ನಲ್ಲಿ ಶರೀರದಲ್ಲಿರುವ ರೋಗವು ಇವತ್ತು ನಾಶವಾಗಿದೆ. ಇದಕ್ಕೆ ಪ್ರಮಾಣ ನನ್ನಲ್ಲಿರುವ ಈ ಸರ್ಟಿಫಿಕೇಟ್ಗಳು, ನನಗೆ ರೋಗ ಇದ್ದಿದೆ ಅನ್ನೋದಕ್ಕೆ ಪ್ರಮಾಣಗಳು. ಇವೆಲ್ಲ ಪ್ರಮಾಣಗಳನ್ನು ನೋಡಿ ನಾನು ನಿಜವಾಗಿಯೂ ಇಂಥ ರೋಗಗಳಿಂದ ಮುಕ್ತನಾಗಿ ಇವತ್ತು ತುಂಬ ಆರಾಮದಿಂದ ಇದ್ದೇನೆ. ಅದರಿಂದ ಇದು ಭಕ್ತಿ ಮಾರ್ಗ ಸತ್ಯ ಮಾರ್ಗವಾಗಿರುವುದರಿಂದ ಇದರ ಲಾಭ ತುಂಬ ಆಗಿದೆ. ಆದ್ದರಿಂದ ನಾನು ಸದ್ಮಾರ್ಗದಲ್ಲಿ ನಡೀತಿರೋದ್ರಿಂದ ನನ್ನ ಶರೀರದಲ್ಲಿರುವ ಕಷ್ಟಗಳು ಎಲ್ಲ ದೂರ ಆಗಿವೆ ಮತ್ತು ನಮ್ಮ ಗುರುಗಳು ಸತ್ಮ ಸದ್ಭಕ್ತಿಯ ಮಾರ್ಗವನ್ನು ತೋರಿಸಿದ್ದಾರೆ.
ಸಂತ ರಾಂಪಾಲ್ಜಿ ಮಹಾರಾಜರು ಕೊಡುವಂತ ಮಂತ್ರಶಕ್ತಿಯಿಂದ ಏನು ಆರೋಗ್ಯ ಸಮಸ್ಯೆ ಅಷ್ಟೇ ನಿವಾರಣೆ ಆಗುತ್ತಾ, ಬೇರೆ ಏನಾದರೂ ಲಾಭ ಆಗ್ತಾವ?
ಸರ್, ಆರ್ಥಿಕವಾಗಿಯೂ ತುಂಬ ಬಲಶಾಲಿ ಆಗ್ಬೋದು. ಯಾಕಂದರೆ ನಮ್ಮ ಗುರುಗಳು ಹೇಳ್ತಾರೆ, ನಾವು ಇಲ್ಲಿ ಋಣದಿಂದ ಮುಕ್ತರಾಗಬೇಕಾದ್ರೆ ಇಲ್ಲಿರುವಂಥ ದೇವಿ ದೇವತೆಗಳನ್ನು ಮೂಲ ಮಂತ್ರಗಳನ್ನು ಜಪಿಸಬೇಕು. ಅದರಿಂದಲೇ ನಮಗೆ ಎಲ್ಲ ಇಲ್ಲಿರುವಂಥ ಎಲ್ಲ ಸುಖ ಸುವಿಧೆಗಳು ಸಿಗ್ತವೆ ಅಂತ. ಅದರಿಂದ ನಾನು ನಮ್ಮ ಗುರುಗಳು ಹೇಳಿದ ಆಜ್ಞೆಯನ್ನು ಪಾಲಿಸಿ ಅವರು ಹೇಳಿದ ಮಾರ್ಗದಲ್ಲಿ ನಡೀತಿರೋದ್ರಿಂದ ನನ್ನ ಆರ್ಥಿಕ ಪರಿಸ್ಥಿತಿಯು ತುಂಬ ಸುಧಾರಣೆ ಇದೆ. ನನ್ನ ಶರೀರದಲ್ಲಿರುವಂಥ ರೋಗವೂ ಮಾಯವಾಯಿತು. ಇದೆಲ್ಲ ನನ್ನ ಗುರು ಗುರುವಿನ ಕೃಪಾ ಎಂದು ತಿಳಿದಿದ್ದೇನೆ.
ಹಾಗಾದ್ರೆ ಮತ್ತೆ ಯಾವೆಲ್ಲ ರೀತಿಯ ಲಾಭಗಳಾಗಿದ್ದಾವೆ ಸರ್ ನಿಮ್ಗೆ?
ನನ್ನದು ಕಿರಾಣಿ ಅಂಗಡಿ ಇದೆ. ಅಲ್ಲಿ ನಾನು ಎಲ್ಲ ರೀತಿಯ ಮೊದಲ ಈ ದೀಕ್ಷೆ ಪಡೆಯೋಕ್ಕಿಂತ ಮುಂಚೆ ಗುಡ್ಗಾಗಳು, ತಂಬಾಕು, ಬೀಡಿ, ಸಿಗರೇಟುಗಳು ಇವೆಲ್ಲವನ್ನು ಮಾರ್ತಿದ್ದೆ. ನನಗೆ ಒಂದು ಚಿಂತೆ ಇತ್ತು, ಇದನ್ನೆಲ್ಲ ಗುರುಗಳ ದೀಕ್ಷೆ ಪಡೆದ ನಂತರ ಹೇಗೆ ಬಿಡೋದು ಅಂತ. ಆದರೆ ನನ್ನ ಗುರು ನನ್ನ ಜೊತೆ ಇರುವುದರಿಂದ ನಾ ಎಲ್ಲ ವಿಕಾರ ರಹಿತ ಎಲ್ಲ ವಿಕಾರಗಳನ್ನು ಛೇದಿಸಿದ ಮೇಲೂ ನನ್ನ ವ್ಯಾಪಾರ ಪರಿಸ್ಥಿತಿ ತುಂಬ ಉತ್ತಮವಾಗೈತೆ. ಇದರಿಂದ ನನಗೆ ನನ್ನ ಗುರುವಿನ ಮೇಲೆ ನಂಬಿಕೆ ಬಂತು. ನಾನು ದುಶ್ಚಟಗಳಿಂದ ಮತ್ತು ದುಷ್ಕರ್ಮಗಳಿಂದ ದೂರವಾದ್ರಿಂದ ನನ್ನ ಪುಣ್ಯದ ಫಲ ಹೆಚ್ಚಾದು. ಇವೆಲ್ಲದರಿಂದ ನನ್ನ ಶರೀರದಲ್ಲಿ ಸುಖವನ್ನು ನೀಡುವಂಥ ಗುರು ಒಬ್ಬ ಸಿಕ್ಕಿರುವಂಥ ಖುಷಿಯಾಯಿತು. ನನಗೆ ಆರ್ಥಿಕವಾಗಿ ತುಂಬ ನನ್ನ ಗುರುಗಳ ಒಂದು ಬೆಂಬಲ ಇದೆ. ಇದೇ ನನ್ನ ಗುರುವಿನ ಶಕ್ತಿ.
ಸಂತ ರಾಂಪಾಲ್ಜಿ ಮಹಾರಾಜರು ಕೊಡುವಂತಹ ಮಂತ್ರಶಕ್ತಿಯಿಂದ ಸಾಕಷ್ಟು ಸಮಸ್ಯೆಯಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರಿ. ಸೊ ಸಾಕಷ್ಟು ಜನ ಕೂಡ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಕಷ್ಟ ಅನುಭವಿಸ್ತಾ ಇರ್ತಾರೆ. ಸೊ ಅವ್ರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್?
ಸರ್, ಸಂದೇಶವನ್ನು ನಮ್ಮ ಗುರುಗಳು ಕೊಡ್ತಾರೆ. ನಾನು ವಿನಂತಿ ಮಾಡ್ಬೋದು, ಇವತ್ತ ಇಲ್ಲಿ ಎಲ್ಲ ಇರುವ ನನ್ನ ಅಣ್ಣ ತಮ್ಮಂದಿರು ಕೇವಲ ವ್ಯರ್ಥ ಪೂಜಾ ವಿಧಿಗಳನ್ನು ಮಾಡ್ತಾ ಇದ್ದಾರೆ. ಯಾರಾದರೂ ಒಬ್ಬ ಶಾಸ್ತ್ರ ಕೇಳ್ತಾರೆ, ಅವ್ರೇನಾದರೂ ಹೇಳ್ತಾರೆ, ಅದನ್ನು ನಂಬಿ ತಮ್ಮ ಹಣ ಮತ್ತು ಶಕ್ತಿ ಅದರ ಜೊತೆ ಪಾಪನೂ ಹೆಚ್ಚಿಕೊಳ್ಳ ಮಾಡ್ತಾರೆ. ಅದರಿಂದ ಯಾವುದೇ ಲಾಭ ಆಗುವುದಿಲ್ಲ. ಒಬ್ಬ ಒಳ್ಳೆಯ ತತ್ವದರ್ಶಿ ಸಂತನ ಹುಡುಕಿ ಅವರು ಹೇಳಿದ ಒಳ್ಳೆಯ ಮಾರ್ಗದಲ್ಲಿ ನಡೆದರೆ ಎಲ್ಲ ಸುಖವನ್ನು ಆ ಗುರುವಿನೇ ನಮಗೆ ನೀಡುತ್ತಾನೆ ಅನ್ನುವಂಥ ನಂಬಿಕೆ ನನಗೆ ಬಂದಿದೆ. ಆದ್ದರಿಂದ ನನ್ನೆಲ್ಲ ಅಣ್ಣ ತಮ್ಮಂದಿರಲ್ಲಿ ವಿನಂತಿ, ಈ ಕರ್ನಾಟಕದ ಜನರಲ್ಲಿ ವಿನಂತಿ, ಇವರು ಅಲ್ಲಿ ಇಲ್ಲಿ ಅಲೆದಾಡೋದಕ್ಕಿಂತ ಶಾಸ್ತ್ರ ಮತ್ತು ವೇದಗಳಲ್ಲಿ ಅನುಸಾರದಲ್ಲಿ ಹೇಗೆ ಪರಮಾತ್ಮ ನಮಗೆ ಕರುಣೆ ತೋರಿಸ್ತಾನೆ ಅನ್ನುವಂಥದ್ದನ್ನ ನಮ್ಮ ಗುರುಗಳಾದಂಥ Sant rampal ji ಮಹಾರಾಜರು ಹೇಳ್ತಾರೆ. ಅದನ್ನ ಪ್ರಮಾಣೀಕರಿಸಿ ನೋಡಿ, ಅವರು ಹೇಳಿದ ಮಾರ್ಗವನ್ನು ಅನುಸರಿಸಿ. ಯಾಕಂದ್ರೆ ಇದನ್ನ ಈ ಈ ನಮ್ಮ ಗುರುಗಳು ಕೊಡುವಂಥ ಮಂತ್ರ ಮತ್ತು ಅವರು ಕೊಡುವಂಥ ಭಕ್ತಿ ಈ ಜಗತ್ತಿನಲ್ಲಿ ಎಲ್ಲಿ ಸಿಗದಿರೋದು. ಯಾಕಂದ್ರೆ ಇವರು ಕೊಡುವಂಥ ಭಕ್ತಿ ಈ ಜಗತ್ತಿನಲ್ಲೇ ಅತ್ಯುತ್ತಮವಾದ ಭಕ್ತಿ.
ಸೊ ಕೆಲವೊಬ್ರು ಸಿದ್ಧಿಯನ್ನ ಪಡ್ಕೊಂಡಿರ್ತಾರೆ, ಭವಿಷ್ಯವಾಣಿಯನ್ನ ಹೇಳ್ತಾ ಇರ್ತಾರೆ. ಅವರ ಮಾತಿಗೆ ಮರುಳಾಗಿ ಅಥವಾ ಆಕರ್ಷಿತರಾಗಿ ಜನರು ಅವ್ರ ಹತ್ರ ಹೋಗ್ತಾ ಇರ್ತಾರೆ. ಸೊ ಅವ್ರ ಬಗ್ಗೆ ಏನಂತೀರಿ ಸರ್?
ಸರ್, ಕ್ಷಣಿಕವಾಗಿ ಲಾಭ ಪಡೆಯೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಆಗುವುದಿಲ್ಲ. ನಮ್ಮ ಗುರುಗಳು ಶಾಶ್ವತ ಪರಿಹಾರವನ್ನು ಕೊಡ್ತಾರೆ. ಇಲ್ಲಿ ಮೋಕ್ಷದ ಮಾರ್ಗ ಸಿಗುತ್ತೆ, ಮೋಕ್ಷದ ಮಂತ್ರ ಸಿಗುತ್ತೆ. ಮುಕ್ತಿಯ ಮಾರ್ಗದಲ್ಲಿ ಬರಬೇಕಾದ್ರೆ ತತ್ವದರ್ಶಿ ಸಂತ ರಾಂಪಾಲ್ಜಿ ಮಹಾರಾಜವರ ಶರಣದಲ್ಲಿ ಬಂದು ಅವರೊಂದಿಗೆ ನಾಮದೀಕ್ಷೆ ಪಡೆದು ನಿಮ್ಮ ಜೀವನವನ್ನು ಕಲ್ಯಾಣ ಮಾಡಿಕೊಳ್ಳಬಹುದು.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಬೇಕಂದ್ರೆ ಹೆಂಗ್ ಸಂಪರ್ಕ ಮಾಡೋದು ಸರ್?
ಸರ್, ಸಂಜೆ ಏಳುವರೆ ಗಂಟೆಗೆ ರಾಜ್ ಮ್ಯೂಸಿಕ್ ಚಾನಲ್ದಲ್ಲಿ Sant rampal ji ಮಹಾರಾಜ್ ಅವರ ಸತ್ಸಂಗ ಕಾರ್ಯಕ್ರಮ ಬರ್ತದೆ. ಅದರ ಕೆಳಗಡೆ ಹಳದಿ ಪಟ್ಟಿ ನಡೆಯುತ್ತಿದೆ, ಅದರಲ್ಲಿ ನಂಬರ್ ಇರುತ್ತವೆ. ಆ ನಂಬರ್ಗೆ ಡಯಲ್ ಮಾಡ್ದಲ್ಲಿ ನಿಮ್ಮ ಸಮೀಪದ ನಾಮದಾನ್ ಸೆಂಟರ್ಗಳ ನಂಬರ್ ಸಿಗುತ್ತವೆ. ಅಲ್ಲಿ ನಿಮಗೆ ನಿಮ್ಮ ಸಮೀಪ ಇರುವಂಥ ನಾಮದಾನ್ ಸೆಂಟರ್ದಲ್ಲಿ ನಿಮ್ಮನ್ನ ಸಂಪರ್ಕಿಸಬಹುದು. ಅಲ್ಲಿ ಬಂದು ಅವರೊಂದಿಗೆ ಅಲ್ಲಿ ನಮ್ಮ ಗುರುಗಳ ನಾಮದೀಕ್ಷೆ ಪಡೆದು ನಿಮ್ಮ ಜೀವನವನ್ನು ಕಲ್ಯಾಣ ಮಾಡಿಕೊಳ್ಳಬಹುದು.
ಧನ್ಯವಾದ.